ಈ ರಾಜ್ಯದಲ್ಲಿ ಸುಮಾರು 3 ವರ್ಷಗಳಾಗ್ತಾ ಬರ್ತಾ ಇದೆ ಕಾಂಗ್ರೆಸ್ನ ದುರಾಡಳಿತದ ಸರ್ಕಾರ. ಈ ಸರ್ಕಾರ ಭ್ರಷ್ಟಾಚಾರದಲ್ಲಿ ಒಂದು ಕಡೆ ಮುಳುಗೊಟ್ಟೋಗಿದೆ. ಅದೇನು ಪ್ಯೂನಿಂದ ಹಿಡಿದು ಪ್ರಿನ್ಸಿಪಲ್ ಸೆಕ್ರೆಟರಿವರೆಗೂ ಕೂಡ ಹಣ ಕೊಡದಿರ ಯಾರಿಗೂ ಪೋಸ್ಟಿಂಗ್ ಇಲ್ಲ, ಹಣ ಕೊಡದಿರ ಯಾರಿಗೂ ಟ್ರಾನ್ಸ್ಫರ್ ಇಲ್ಲ, ಹಣ ಕೊಡದಿರ ಯಾರಿಗೂ ಪ್ರಮೋಷನ್ ಇಲ್ಲ. ಇದು ಒಂದು. ಇನ್ನೊಂದು ಕಡೆ ಏನು ಮಾಡ್ತಾ ಇದ್ದಾರೆ ಅಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳು, ಇವರು ಒಡಂಬಡಿಕೆ ಮಾಡ್ಕೊಂಡು ಸರ್ಕಾರಿ ಗೋಮಾಳದ
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ 20ಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ TV, fridge, washing machine, home theatre, sofa set, dining table, mattress, beds, ಎಲ್ಲ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ಜಮೀನುಗಳನ್ನ, ಸರ್ಕಾರದ ಜಮೀನುಗಳನ್ನ ಪಿ ನಂಬರ್ಗಳು ಯಾರು the most powerful ಈ ಸರ್ಕಾರದಲ್ಲಿ ಮಂತ್ರಿಗಳು, ಸಚಿವರೇನಿದ್ದಾರೆ ಆಯಾ ಜಿಲ್ಲೆಯಲ್ಲಿ ಆಯಾ ಕ್ಷೇತ್ರಗಳಲ್ಲಿ ಪಿ ನಂಬರ್ಗಳನ್ನು ತೆಗೆದುಕೊಳ್ಳೋದು, ಅದನ್ನು ಅವರು ಇನ್ಫ್ಲೂಯೆನ್ಸ್ ಮಾಡಿ ಅವ್ರ ಹೆಸರಿಗೆ ಅವ್ರು ಮಾಡ್ಕೊಳ್ಳೋದು. ಇದೊಂದು ಹೊಸ ಇದು. ಇನ್ನು ಕೆಲವ್ರು ಏನು ಮಾಡ್ತಾ ಇದ್ದಾರೆ, ಜಮೀನುಗಳನ್ನು ಕಡಿಮೆ ದರದಲ್ಲಿ ಜನಗಳ ಹತ್ರ ತೆಗೆದುಕೊಳ್ಳೋದು, ಅದನ್ನು ಇಂಡಸ್ಟ್ರಿ ಮಾಡಿಸ್ತೀವಿ ಅಂತೇಳಿ. ಅದು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ವಿಶೇಷವಾಗಿ ಶಿಡ್ಲಘಟ್ಟ, ಚಿಂತಾಮಣಿ ಹೆಸರಿಗೆ ಬಹಳ ಅಭಿವೃದ್ಧಿ, ಕೈಗಾರಿಕೆಗಳನ್ನು ತಂದುಬಿಡ್ತೀವಿ, ಸಾವಿರಾರು ಜನರಿಗೆ ಉದ್ಯೋಗ ಕೊಡಿಸ್ತೇವೆ. ಇವರು ಉದ್ಯೋಗ ಕೊಡಿಸೋರು ಬೆಂಗಳೂರು ವಿಮಾನ ನಿಲ್ದಾಣ ದೇವನಹಳ್ಳಿಗೆ 20 ಕಿಲೋಮೀಟರ್ ಸರೌಂಡಿಂಗಲ್ಲೇ ಇವರು ಜಮೀನೆಲ್ಲ ಅಕ್ವಿಸಿಷನ್ ಮಾಡೋದು, ಭೂಸ್ವಾಧೀನ ಮಾಡ್ತಾ ಇರೋದೆಲ್ಲ ಕೂಡ. ಇನ್ನೇನು ದೇವನಹಳ್ಳಿ ತಾಲೂಕಲ್ಲಿ 1 ಎಕರೆ ಜಮೀನು ಸಿಕ್ಕಲ್ಲ ಇನ್ನು ಮುಂದಕ್ಕೆ. ಪಾಪ ರೈತನು 1 ಎಕರೆ ರೈತ ಕೆಲಸ ಮಾಡ್ಬೇಕಂದ್ರೆ ಅವನ ಕೃಷಿ ಜಮೀನು ಮಿಕ್ಕಲ್ಲ, ನೆಲಮಂಗಲ ಸಿಕ್ಕಲ್ಲ, ದೊಡ್ಡಬಳ್ಳಾಪುರ ಇಲ್ಲ, ಹೊಸಕೋಟೆ ಇಲ್ಲ. ಈಗ ಶಿಡ್ಲಘಟ್ಟ, ಚಿಂತಾಮಣಿ ಫಲವತ್ತಾಗಿರುವಂಥ ಭೂಮಿಗಳು. ಶಿಡ್ಲಘಟ್ಟದಲ್ಲಿ ಜಂಗಮಕೋಟೆ ಹೋಬಳಿ ಯಾವುದಾದ್ರೂ ಒಂದು ಹೋಬಳಿ ಅತ್ಯಂತ ಫಲವತ್ತತೆಯಿಂದ ಜಮೀನಿದ್ರೆ, ಕೃಷಿ ಜಮೀನು, ಅದು ಜಂಗಮಕೋಟೆ. ಅದನ್ನು 2,500 ಎಕರೆಗಳನ್ನು ಇವತ್ತು ಇವರು ಒತ್ತುವರಿ ಮಾಡುವಂಥ ಕೆಲಸ ಮಾಡಿ, ಭೂಸ್ವಾಧೀನ ಮಾಡಿ ಇವತ್ತು ರೈತರಿಗೆ ಇವತ್ತು ಅವರ ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ. ನಾನು ಹೇಳಿದೆ ಇವರಿಗೆ, ನೀವು ಕೈಗಾರಿಕೆಗಳನ್ನು ಮಾಡಬೇಕು ಅಂತಿದ್ರೆ ಇವಾಗ ಪಕ್ಕದಲ್ಲಿ ಆಂಧ್ರ ಪ್ರದೇಶ ಮಾಡ್ತಾ ಇದ್ದಾರೆ, ವಿಜಯವಾಡ ಎಲ್ಲಿದೆ, ಅಮರಾವತಿ ಎಲ್ಲಿದೆ, ರಾಯಲಸೀಮಾದಲ್ಲಿ ಇಂಡಸ್ಟ್ರೀಸ್ ತರ್ತಾವ್ರೆ, ವೈಜಾಕಿಗೆ ಇಂಡಸ್ಟ್ರಿನ ತಗೊಂಡು ಹೋಗ್ತಾವ್ರೆ. ಪಕ್ಕದಲ್ಲಿ ನೋಡಿ ಕಲೀರಿ, ಒಂದು ರಾಜ್ಯನ ಹೆಂಗೆ ಬೆಳೆಸ್ಬೇಕು, ಹೆಂಗೆ ಅಭಿವೃದ್ಧಿ ಮಾಡಬೇಕು ಅಂತೇಳಿ ನಿಮ್ಗೆ ಗೊತ್ತಿಲ್ಲ ಅಂದರೆ ಪಕ್ಕದ ನೆರೆಯ ಆಂಧ್ರ ಪ್ರದೇಶವನ್ನು ನೋಡಿ. ಚಂದ್ರಬಾಬು ಅವರು ಯಾವ ರೀತಿ ಸರ್ವಾಂಗೀಣವಾಗಿ ಒಂದು ರಾಜ್ಯವನ್ನು ಬೆಳೆಸುವಂಥ ಪರಿ ಏನು ಅಂತ ಅರ್ಥ ಮಾಡ್ಕೊಳ್ಳಿ ನೋಡಿ. ನೀವೆಲ್ಲ ಕೂಡ ಗ್ರಾಮಾಂತರ ಜಿಲ್ಲೆ, ನಮ್ಮ ದೇವನಹಳ್ಳಿಯ ಸುತ್ತಮುತ್ತಲಿನ ಎಲ್ಲ ತಾಲೂಕುಗಳನ್ನು ನೀವು ಹಾಳು ಮಾಡುವಂಥ ಕೆಲಸ ಮಾಡ್ತಾ ಇದ್ದೀರಿ. ಅದರಲ್ಲಿ ಕೂಡ ನಾನು ಹೇಳ್ತೇನೆ, ಇವರುಗಳೇ ಖರೀದಿ ಮಾಡೋದು, ಇವರೇ KIADBಗೆ ಸರೆಂಡರ್ ಮಾಡೋದು, ಅದು ಒಂದು ದಂಧೆ. ಈಗ
Black money, white money.
ಕಪ್ಪು ಹಣನ ವೈಟ್ ಮನಿ ಮಾಡ್ಕೊಳ್ಳೋ ಅಂತ ಬಹಳ ಸುಲಭವಾಗಿರ್ತಕ್ಕಂಥ ಇದು ಒಂದು ಮಾರ್ಗ ಕಂಡಿಡ್ಕೊಂಡವ್ರೆ, ಹೊಸ ಮಾಡೆಲ್ ಇದು. 50-60 ಲಕ್ಷಕ್ಕೆ ತಗೊಳ್ಳೋದು, 1.5 ಕೋಟಿ 2 ಕೋಟಿ KIADB 2 ತಿಂಗಳಲ್ಲಿ. ಇದೆಲ್ಲ ನಮ್ಮ ಸರ್ಕಾರ ಬಂದ ಮೇಲೆ ಸುಮ್ಮನೆ ಬಿಡೋದಿಲ್ಲ. ಯಾವ ರೀತಿ ತನಿಖೆ ಮಾಡಿಸ್ತೀವಿ ನೋಡಿ. ಆಮೇಲೆ 3 ತಿಂಗಳಿಂದ ರೈತ 30 ವರ್ಷ 100 ವರ್ಷ ಇಟ್ಕೊಂಡಿರುವಂಥ ರೈತ ಅವನಿಗೆ 50 ಲಕ್ಷ, 3 ತಿಂಗಳಲ್ಲಿ KIADBಗೆ 50 ಲಕ್ಷ ತಗೊಂಡಿರುವಂಥ ಇವನು ದಳ್ಳಾಳಿನೋ ಅಥವಾ ರಾಜಕೀಯ ನಾಯಕನೋ 2 ಕೋಟಿ ಅವನಿಗೆ. ಇದಕ್ಕಿನ್ನ ದರೋಡೆ ಆಗೋದು ನೋಡ್ಬೇಕಾ ನಾವು ಈ ರಾಜ್ಯದಲ್ಲಿ? ಇದು ಮುಖ್ಯಮಂತ್ರಿಗಳಿಗೆ ಕಾಣಿಸ್ತಾ ಇಲ್ವಾ? ಕಾಣಿಸ್ತಾ ಇಲ್ವೇನ್ರಿ ಇದು ಮುಖ್ಯಮಂತ್ರಿಗಳಿಗೆ? ರೈತರ ಬಗ್ಗೆ ಇವ್ರುಗಳಿಗೆಲ್ಲ ಕೂಡ ಬದ್ಧತೆ ಇದೆಯಾ? ಯಾವುದೂ ಬದ್ಧತೆ ಇಲ್ಲ.